ಹಾಯ್ ಎಲ್ರಿಗೂ. ಮೂವತ್ತು ಏಪ್ರಿಲ್ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ದಿನ ತುಂಬ ಪ್ರೀಷಿಯಸ್ ಆಗಿರುವಂಥ ಒಂದು ದಿನ. ನಾವೆಲ್ಲರೂ ತುಂಬ ಏನಂತಾರೆ, ಸಾಡೆ ತೀನ್ ಮುಹೂರ್ತ ಅಂತಲೂ ಕೂಡ ಕರಿತೀವಿ. ಅದನ್ನು ತುಂಬ ಪ್ರೀಷಿಯಸ್ ಆಗಿ ಅದನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಆವತ್ತಿನ ದಿನ ನೀವೇನು ತರಬೇಕು ನಿಮ್ಮ ಮನೆಗೆ ಅಂತಂತಂದರೆ, ನೋಡಿ, ಅಕ್ಷಯ ತೃತೀಯ ದಿನ ನೀವು ಒಂದು ಐದು ಇಂಪಾರ್ಟೆಂಟ್ ವಸ್ತುಗಳನ್ನ ನೀವು ತರಲೇಬೇಕು ಮ ನಿಮ್ಮ ಮನೆಗೆ ಅಂತ ಹೇಳ್ತೀನಿ. ಫಸ್ಟ್ ಬಂದುಬಿಟ್ಟು ಕಾಟನ್, ಅಂದರೆ ಹತ್ತಿ ಅಂತ ಹೇಳ್ತೀವಿ. ಸ್ವಲ್ಪ ಹತ್ತಿಯನ್ನು ನೀವು ಪರ್ಚೇಸ್ ಮಾಡ್ಕೊಂಡು ಬನ್ನಿ. ಅದು ಬಿಟ್ಟು ಸ್ವಲ್ಪ ಯೆಲ್ಲೋ ಮಸ್ಟರ್ಡ್ ಸೀಡ್ಸ್, ಓಕೆ, ಸಾಸಿವೆ, ಬಿಳಿ ಸಾಸಿವೆ ಅಂತ ಹೇಳ್ತೀವಿ, ಅದನ್ನು ನೀವು ಸ್ವಲ್ಪ ತೊಗೊಂಡು ಬನ್ನಿ. ಅದು ಬಿಟ್ಟರೆ ಒಂದು ಮಣ್ಣಿನ ಪಾತ್ರೆ, ಮಣ್ಣಿನ ದೀಪ ಆಗಿರ್ಬೋದು ಅಥವಾ ಮಣ್ಣಿನ ಗಡಿಗೆ ಆಗಿರ್ಬೋದು, ಒಟ್ಟು ಮಣ್ಣಿಂದ ಮಾಡಿರುವಂಥ ಒಂದು ಯಾವುದೊಂದು ಐಟಮನ್ನು ನೀವು ತೊಗೊಂಡು ಬನ್ನಿ. ಅದಕ್ಕೆ ಬಿಟ್ಟು ಸೈದರ್ಲಾಂಡ್ ಉಪ್ಪು, ಓಕೆ, ಸಾಲ್ಟ್, ರಾಕ್ ಸಾಲ್ಟ್ ಅಂತ ಹೇಳ್ತಾರಲ್ಲ, ಅದನ್ನು ಸೈದರ್ಲಾಂಡ್ ಉಪ್ಪು ಅಂತ ಕೂಡ ಹೇಳ್ತಾರೆ, ಅದನ್ನು ನೀವು ತೊಗೊಂಡು ಬನ್ನಿ. ಅದಕ್ಕೆ ಬಿಟ್ಟು ಐದು ಯೆಲ್ಲೋ ಕವಡಿಗಳನ್ನು ತೊಗೊಂಡು ಬನ್ನಿ. ಇದೆಲ್ಲ ತಂದು ಒಂದು ಮನೇಲಿಟ್ಟು ಪೂಜೆ ಮಾಡಿ. ಬಟ್ ಅವತ್ತು ಯಾವುದೇ ಕಾರಣಕ್ಕೂ ತಂದಿರುವಂತಹ ಸೈದರ್ಲಾಂಡ್ ಉಪ್ಪನ್ನು ಬಳಸ್ಕೊಂಡು ಅಡುಗೆನ ಮಾಡೋಕ್ಕೆ ಹೋಗಬೇಡಿ. ಸೊ ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಅಕ್ಷಯ ತೃತೀಯ ಏನಿರುತ್ತೆ ತುಂಬ ಬ್ಲೆಸ್ಸಿಂಗ್ಸ್ ಆಗಿ ನಿಮಗೆ ಕನ್ವರ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಗೋಲ್ಡ್ ಗಿಲ್ಡ್ ತುಂಬ ಜನ ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ಎಲ್ರಿಗೂ ಅದು ಎಷ್ಟರ ಮಟ್ಟಿಗೆ ಅದು ಏನಂತಾರೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ ಇದೆಲ್ಲ ಹೇಳಿರುವಂಥ ವಿಷಯಗಳನ್ನ ನೀವೆಲ್ಲರೂ ತೊಗೊಂಡು ಬನ್ನಿ, ಮಿಸ್ ಮಾಡ್ಕೋಕೆ ಹೋಗ್ಬೇಡಿ. ಎಲ್ರಿಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯ.